Smart sound.
Friends, ನಿಮ್ಮ ಸ್ತನದಲ್ಲಿ ಯಾವುದಾದರೂ ಗೆಡ್ಡೆಯ ಅನುಭವ ಆಗಿದೆಯಾ ಅಥವಾ ಏನೋ ಬೀಜದ ಅನುಭವ ಆಗಿದೆಯಾ, ನೋವಿನ ಗೆಡ್ಡೆಗಳು ಇದೆಯಾ, ಇಲ್ಲ ಪೇಯ್ನ್ಲೆಸ್ ಗೆಡ್ಡೆಗಳು ಏನಾದರೂ ಆದರೆ ನೀವು ಖಂಡಿತ ಅದು ಕ್ಯಾನ್ಸರ್ ಗೆಡ್ಡೆ ಅಂಥೇಳಿ ನಿಮಗೆ ನೀವೇ ಸೆಲ್ಫ್ ಡಿಸಿಷನನ್ನು ಖಂಡಿತ ತಗೊಳ್ಬೇಡಿ.
ನೋವು ಇರ್ಬೋದು.
ಆ ರೀತಿ ಗೆಡ್ಡೆಗಳು ಯಾಕೆ ಆಗ್ತವೆ, ಅದಕ್ಕೆ ಯಾವ ಥರ ಟ್ರೀಟ್ಮೆಂಟ್ ಇದೆ, ಸರ್ಜರಿನೇ ಅವಶ್ಯಕನಾ ಇತ್ಯಾದಿ ವಿಚಾರಗಳ ಬಗ್ಗೆ ಹಿರಿಯ ತಜ್ಞ ವೈದ್ಯರಾಗಿರುವಂತಹ doctor G D Narayanappa sir ಅವರು ಮಾಹಿತಿಯನ್ನು ನೀಡ್ತಾ ಇದ್ದಾರೆ. ಈ ಒಂದು ವಿಡಿಯೋವನ್ನು ಸಂಪೂರ್ಣ ನೋಡಿ ನಿಮ್ಮ ಆರೋಗ್ಯವನ್ನು ಸುಧಾರಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ Saroja Changolli's Legal Hub ಚಾನಲ್ಗೆ ಸ್ವಾಗತ. ನಾನು ಇವತ್ತು ಶಿವಮೊಗ್ಗದ ಹೆಸರಾಂತ ಸರ್ಕಾರಿ ನಿವೃತ್ತ ವೈದ್ಯಾಧಿಕಾರಿಗಳು ಆಗಿರುವಂತಹ ಆ doctor G D Narayanappa sir ಜೊತೆ ಇವತ್ತು ಸಂದರ್ಶನವನ್ನು ಮಾಡ್ತಾ ಇದ್ದೀನಿ. ಅದು ಸಾಕಷ್ಟು ಹೆಲ್ತ್ ಇಶ್ಯೂಸ್ ಸಬ್ಜೆಕ್ಟನ್ನು ಇಟ್ಕೊಂಡು ಇವತ್ತು ನಾನು ಆಯ್ಕೆ ಮಾಡಿಕೊಂಡಿರುವಂತಹ ಸಬ್ಜೆಕ್ಟು ಫೈಬ್ರೋಅಡಿನೋಮಾ ಬಗ್ಗೆ. ಸಾಕಷ್ಟು ಜನರಿಗೆ ಈ ಫೈಬ್ರೋಅಡಿನೋಮಾ ಬಗ್ಗೆ ತಿಳುವಳಿಕೆನೇ ಇಲ್ಲ, ಮತ್ತು ತಿಳುವಳಿಕೆ ಇಲ್ಲ ಅನ್ನೋದರ ಜೊತೆಗೆ ಅದು ಯಾಕೆ ಬರುತ್ತದೆ, ಬಂದಾಗ ಏನು ಮಾಡಬೇಕು ಅನ್ನೋ ಸಾಕಷ್ಟು ಮಾಹಿತಿ ಕೊರತೆ ಇರೋದ್ರಿಂದ ಫೈಬ್ರೋ ಅಡಿನೋಮದ ಬಗ್ಗೆ ಡಾಕ್ಟರ್ ಜಿ ಡಿ ಸರ್ ಹತ್ರ ಇವತ್ತು ಮಾತುಕತೆಯನ್ನು ಮಾಡ್ತಾ ಇದ್ದೀನಿ. ಸರ್, Saroja Changolli ಚಾನಲ್ಗೆ ನಿಮಗೆ ಸ್ವಾಗತ ಸರ್.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಸ್ವಾಗತ ಸರ್. ಫೈಬ್ರೋಅಡಿನೋಮಾ ಅಂದರೆ ಏನು ಸರ್, ಮಾಹಿತಿ ನೀಡ್ತೀರಾ ಸರ್?
ಫೈಬ್ರೋಅಡಿನೋಮಾ ಅಂತೇಳಿ ಅದು ಇಂಗ್ಲೀಷ್ನಲ್ಲಿ ಅದೊಂದು ಹೆಸರು.
ಹ್ಞೂ
ಹೆಣ್ಣು ಮಕ್ಕಳಲ್ಲಿ ಸ್ತನದಲ್ಲಿ ಬರ್ತಕ್ಕಂಥ ಒಂದು ಗಡ್ಡೆ.
ಹ್ಞೂ
ಇದು ಕ್ಯಾನ್ಸರ್ ಅಲ್ಲ, ಹೆದರುವಂಥ ಪರಿಸ್ಥಿತಿ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಚಿಕಿತ್ಸೆ ಕೊಡದೆ ಭಾಳ ವರ್ಷಗಳ ಹಾಗೆ ಬಿಟ್ಕೊಂಡಾಗ ಕ್ಯಾನ್ಸರ್ ಆಗು ತಿರುಗ್ಬೋದು ಅನ್ನೋದೊಂದು ಇದೆ.
ಹ್ಞೂ ಹ್ಞೂ ಹ್ಞೂ
ಆದ್ದರಿಂದ ಫೈಬ್ರೋಅಡಿನೋಮಾ ಒಂದು ಸಿಂಪಲ್ ಗಡ್ಡೆ ಅದು.
ಹ್ಞೂ
ಅದನ್ನು ಶಸ್ತ್ರಚಿಕಿತ್ಸೆ ಮಾಡಿ ತೆಗೆದಾಕ್ಬೋದು.
ಹ್ಞೂ
ಅದನ್ನು ತೆಗೆದ ಮೇಲೆ ಮತ್ತೆ ಪರೀಕ್ಷೆ ಕಳಿಸ್ತೀವಿ. ಸಾಮಾನ್ಯವಾಗಿ ಅದನ್ನು ಕ್ಯಾನ್ಸರ್ ಅಂತ ಯಾರು ಹೆದರ್ಕೊಳ್ತಾರೆ ಜನ, ಏನೋ ದೇಹದಲ್ಲಿ
ಹ್ಞೂ ಯಾವುದೋ ಗೆಡ್ಡೆಗಳೆಲ್ಲವೂ ಕ್ಯಾನ್ಸರ್ ಏನಾಗಿರಲ್ಲ.
ಈ ಫೈಬ್ರೋಡೆನೋಮಾ ಅಂತಕ್ಕಂಥ ಪರಿಸ್ಥಿತಿ ಏನಿದೆ ಅದನ್ನು ತೆಗೆದು ಪರೀಕ್ಷೆ ಮಾಡಿಸೋದು.
ಹ್ಞೂ
ಅದೇ ಥರ ಗಡ್ಡೆಗಳು ಬರ್ಬೋದು, ಕ್ಯಾನ್ಸರ್ ಇರ್ತಕ್ಕಂಥದ್ದು ಗಡ್ಡೆಯಾಗೇ ಬರುತ್ತೆ, ಆದರೆ ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ.
ಹ್ಞೂ ಹ್ಞೂ ಎಲ್ಲ ಗೆಡ್ಡೆಗಳು ಕ್ಯಾನ್ಸರ್ ಗೆಡ್ಡೆಗಳು ಅಲ್ಲ ಅಂತ.
ಅಲ್ಲ ಅಲ್ಲ ಅದನ್ನು ಆಪ್ರೇಷನ್ ಮಾಡಿ ತೆಗೆದಾಕ್ಬೋದು.
ಹ್ಞೂ
ಸಾಮಾನ್ಯವಾಗಿ ಚಿಕ್ಕ ವಯಸ್ಸಿನಲ್ಲೇ ಬರ್ತಕ್ಕಂಥ, ಚಿಕ್ಕ ಅಂದರೆ ಹದಿನೈದು ಹದಿನಾರು ಹದಿನೆಂಟು ಇಪ್ಪತ್ತು ವರ್ಷದಲ್ಲೇ ಕಾಣಿಸ್ಕೊಳ್ತಕ್ಕಂಥ ಒಂದು ಮಾಮೂಲಿ.
ಹ್ಞೂ
ಸಾಮಾನ್ಯವಾಗಿ ಸು ಸುಮಾರು ನಮ್ಮ ಔಟ್ ಪೇಷಂಟಲ್ಲಿ ತಿಂಗಳಲ್ಲಿ ಒಂದು ಎರಡು ಮೂರು ಕೇಸ್ ಇದ್ದೇ ಇರ್ತಾವೆ.
ಓ, ಫೈಬ್ರೋ ಕಾಮನ್ ಆಗಿದೆಯಾ ಸರ್ ಈಗ?
ಫೈಬ್ರೋ ಬರ್ತವೆ.
ಹಾಂ.
ಒಂದು ಟೋಟಲ್ ಪರ್ಸೆಂಟೇಜ್ ತಗೊಂಡ್ರೆ ನೂರು ಜನದಲ್ಲಿ ಒಂದು ಇಬ್ಬರು ಮೂರು ಜನಕ್ಕಂತೂ ಸಿಕ್ಕೇ ಸಿಗ್ತವೆ.
ಹಾಂ. ಸಿಕ್ಕ ಸಿಗುತ್ತೆ.
ಅದನ್ನು ಏನು ಮಾಡ್ತಾರೆ ಅಂದರೆ, ಒಂದು
ಹ್ಞೂ
ಸಂಕೋಚ ಸ್ವಭಾವದಿಂದ ತೋರ್ಸೋಕೆ ಹೋಗಲ್ಲ.
ಹ್ಞೂ
ಸ್ತನದಲ್ಲಿರೋದ್ರಿಂದ, ಬ್ರೆಸ್ಟ್ ಕ್ಯಾನ್ಸರ್ ಬ್ರೆಸ್ಟ್ ಗಡ್ಡೆ ಇರೋದ್ರಿಂದ ಯಾರು ಸಂಕೋಚ ಪಡ್ತಾರೆ, ತೋರ್ಸೋಕೆ ಹೋಗಲ್ಲ.
ಹ್ಞೂ ಹ್ಞೂ
ಈಗ ಇತ್ತೀಚೆಗೆ ಸ್ವಲ್ಪ ಇವೆಲ್ಲ ಅವೇರ್ನೆಸ್ ಬಂದಿರೋದ್ರಿಂದ ಅಲ್ಲಿ ಕ್ಯಾನ್ಸರ್ ಆಗಿದೆ, ಇಲ್ಲಿ ಹೆದರ್ಕೊಂಡು ಓಡಿ ಬರ್ತಾರೆ.
ಹ್ಞೂ
ಈಗ ಅದರಲ್ಲೂ ಯಂಗ್ಸ್ಟರ್ಸ್, ಚಿಕ್ಕ ವಯಸ್ಸಿನವರು ಬೇಗ ಓಡಿ ಬರ್ತಾರೆ.
ಹ್ಞೂ ಹ್ಞೂ
ಬಂದು ನೋಡಿದಾಗ ಅದನ್ನು ನಾವು ಪರೀಕ್ಷೆ ಮಾಡಿ ಹೇಳ್ತೀವಿ.
ಹ್ಞೂ
ಈ ಈ ಗಡ್ಡೆಗೂ ಕ್ಯಾನ್ಸರ್ ಗಡ್ಡೆಗೂ ವ್ಯತ್ಯಾಸ ಏನಂದರೆ, ಪರೀಕ್ಷೆ ಮಾಡುವಾಗ ಬ್ರೆಸ್ಟಲ್ಲಿ ಅಂದರೆ ಸ್ತನದಲ್ಲಿ ಆ ಗಡ್ಡೆ ಆ ಕಡೆ ಈಗ ಪರೀಕ್ಷೆ ಮಾಡಿದಾಗ ಒಂದು ಕಡೆಯಿಂದ ಒಂದು ಕಡೆಗೆ ಜಾರುತ್ತದು, ಒಂದೇ ಸರಿ ಕೈ ಸಿಗಲ್ಲ.
ಹ್ಞೂ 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 ಹಾಂ.
ಅದಕ್ಕೆ ಪರೀಕ್ಷೆ ಮಾಡೋಕ್ಕೂ ಒಂದು ವಿಧಾನ ಇದೆ.
ಓ.
ಹೆಣ್ಮಕ್ಳು ತಮ್ಮನ್ನು ತಾವೇ ತಮ್ಮ ಬ್ರೆಸ್ಟನ್ನು ತಾವೇ ಪರೀಕ್ಷೆ ಮಾಡ್ಕೋಬೋದು.
ಮಾಡ್ಕೋಬೋದು.
ಮಾಡ್ಕೊಂಡು ಸ್ನಾನ ಗೀನ ಮಾಡಿದಾಗ ಅದು ಗಡ್ಡೆ ಸಿಕ್ಕಿದಾಗ ಕೈ ಸಿಗುತ್ತೆ.
ಹಾಂ. ಹ್ಞೂ ಹ್ಞೂ
ಟಿಶ್ಯೂ ಅಷ್ಟು ಗಟ್ಟಿ ಹಿಡಿದ್ರೆ ಗಡ್ಡೆ ಸಿಕ್ಕೇ ಸಿಗುತ್ತೆ ಎಲ್ಲರಿಗೂ.
ಹಾಂ.
ಫ್ಲ್ಯಾಟ್ ಹ್ಯಾಂಡಲ್ಲಿ ಈ ಥರ ಮಾಡಿದರೆ ಒಂದು ಗಡ್ಡೆ ಸಿಗುತ್ತೆ, ಅದು ಆ ಕಡೆ ಈ ಕಡೆ ಜಾರ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದೇ ಕ್ಯಾನ್ಸರ್ ಇದಾಗಿದ್ದರೆ ಅದು ಅಷ್ಟು ಬೇಗ ಅಷ್ಟು ಗ ಜಾರಲ್ಲ, ಅದು ಸ್ಟಿಫ್ ಅಲ್ಲೇ ಒಂದು ಕಡೆ ಇರುತ್ತೆ, ಆ ಕಡೆ ಈ ಕಡೆ ಹೆಚ್ಚಾಗಿ ಜಾರಲ್ಲ.
ಹ್ಞೂ ಕ್ಯಾನ್ಸರ್ ಗಡ್ಡೆ ಸ್ಟಿಫ್ನೆಸ್ ಇರುತ್ತೆ, ಆ ಕಡೆ ಈ ಕಡೆ ಜಾರಲ್ಲ. ಓಕೆ.
ಪ್ರಾರಂಭದಲ್ಲಿ ಇರ್ಬೋದು, ಆದರೆ ಇದು ಅದಕ್ಕೆ ಒಂದು ನಮ್ಮ ಇದರಲ್ಲಿ ಸರ್ಜರಿಲಿ ಹೇಳ್ತಾರೆ, ಮೌಸ್ ಇನ್ the breast ಅಂತ, ಇಲಿ ಓಡಾಡ್ದಂಗೆ ಓಡಾಡುತ್ತೆ ಅಂತ ಒಂದು ಮಾತಿದೆ.
ಹಾಂ ಹಾಂ. ಹ್ಞೂ ಹೋ ಓಕೆ. ಹಾಂ ಹಾಂ.
ಅದು ಸಣ್ಣದಾಗಿ ಅದಕ್ಕೆ ಇಂಥದ್ದೇ ನಿಗದಿತ ಕಾರಣ ಇಲ್ಲ, ಯಾತಕ್ಕೆ ಬರುತ್ತೆ ಫೈಬ್ರೋಅಡಿನೋಮ ಅನ್ನೋದು ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಬಂದಾಗ ಅನುಮಾನ ಬಂದಾಗ ಅದನ್ನು ಭಾಳ ದಿನ ಇಲ್ಲದೇ ಆಪ್ರೇಷನ್ ಮಾಡಿ ತೆಗಿಬೋದು.
ತೆಗಿಬೇಕು.
ಹಾಗೆ ಲೋಕಲ್ ಇಂಜೆಕ್ಷನ್ ಕೊಟ್ಕೊಂಡೇ ತೆಗಿಯಕ್ಕೆ ಬರುತ್ತೆ. ಅದಕ್ಕೇನು ಸಂಭ್ರಮ ಹಾಸ್ಪಿಟ್ಲ್ ಅಡ್ ಅನಸ್ಥೀಸಿಯಾ ಬೇಕಾಗಿಲ್ಲ, ಲೋಕಲ್ ಅನಸ್ಥೀಸಿಯಾ ಕೊಡ್ತೀವಿ.
ಅನಸ್ತೇಷಿಯಾ ಆ ಥರ. ಹ್ಞೂ
ಮತ್ತು ಆಸ್ಪತ್ರೆಯಲ್ಲಿ ಇರೋದು ಬೇಕಾಗಿಲ್ಲ, ಒಂದೆರಡು ಗಂಟೆ ಇದ್ದರೆ ಸಾಕು.
ಹ್ಞೂ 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 ಹ್ಞೂ
ಆ ಥರ ಆಪ್ರೇಷನ್ ಸಿಂಪಲ್ ಇದು ಗಡ್ಡೆ ಅದು. ಮತ್ತು ಶಸ್ತ್ರಚಿಕಿತ್ಸೆನೂ ಸಿಂಪಲ್.
ಹ್ಞೂ
ಹೊಲಿಗೆ ಹಾಕಿ ಕಳಿಸ್ತೀವಿ. ಆಮೇಲೆ ಒಂದು ವಾರ ಬಿಟ್ಕೊಂಡು ಹೊಲಿಗೆ, ಈಗಂತೂ ಇನ್ನೂ ಹೊಲಿಗೆ ಹೇಗೆ ಅಲ್ಲೇ ಕರಗೋಗ್ತಕ್ಕಂಥ ಹೊಲಿಗೆಗಳಿದ್ದಾವೆ.
ಹ್ಞೂ
ಮತ್ತು ವಾಪಸ್ ಹೊಲಿಗೆ ತೆಗ್ಸೋಕ್ಕೆ ಬರಬೇಕು ಅಂತಲೂ ಇಲ್ಲ.
ಹ್ಞೂ ಹ್ಞೂ
ಒಂದು ಸರಿ ಚೆಕಪ್ಪಿಗೆ ಬಂದರೆ ಆಯಿತು, ಒಳಗಡೆನೆ ಅದು ಹಾಗೆ ಅಲ್ಲೇ ಕರಗಿ ಹೋಗತಕ್ಕಂಥ ವ್ಯವಸ್ಥೆನೂ ಇದೆ.
ಒಳಗಡೆನೆ ಹೀಲ್ ಆಗಿಬಿಡುತ್ತೆ, ಕರ್ಗ ಹೋಗ್ಬಿಡುತ್ತೆ. ಇದೆ.
ಅದಕ್ಕಾಗಿ ಹೆದರ್ಕೊಳ್ಳೋವಂಥದ್ದೇನಿಲ್ಲ.
ಹಾಂ ಹಾಂ. ಆಮೇಲೆ ತಾವು ಹೇಳ್ದಾಗೆ ಎದೆಯಲ್ಲಿ ಬರೋಂಥ ಗೆಡ್ಡೆಗಳು ಎಲ್ಲವೂ ಕ್ಯಾನ್ಸರ್ ಗೆಡ್ಡೆಗಳು ಅಲ್ಲ.
ಹ್ಞೂ ಎಲ್ಲವೂ ಅಲ್ಲ, ಎಲ್ಲವೂ ಕ್ಯಾನ್ಸರ್ ಅಲ್ಲ.
ಅಂದರೆ ನಾವು ಮುಟ್ಟಿ ನೋಡಿಕೊಂಡಾಗ ಅದು ಬೀಜದ ರೀತಿ ಆ ಕಡೆ ಈ ಕಡೆ ಜಾರ್ತಾ ಇದೆ ಅಂದಾಗ.
ಒಂದು ಬ್ಯಾ ಅವ್ರಿಗೆ ಗೊತ್ತಾಗದೇ ಇದ್ದರೆ ಹೆಣ್ಮಕ್ಳಿಗೆ ವೈದ್ಯರು ಅದಕ್ಕೆ ಇರೋದಲ್ವ, ಡಾಕ್ಟರ್ ಹತ್ರ ಬಂದರೆ ಹೇಳ್ತಾರೆ ಅವರು.
ಹಾಂ. ಹಾಂ ಸರ್. ಹಾಂ, ಹೇಳ್ತಾರೆ ಅಷ್ಟೇ.
ಇದರಲ್ಲಿ ಸ್ತನದ ಗಡ್ಡೆಗಳಲ್ಲಿ
ಹಾಂ. ಹ್ಞೂ
ಒಂದು ಈ ಫೈಬ್ರೋಡೆನೋಮ ಸಿಂಪಲ್, ಇನ್ನೊಂದು ಕ್ಯಾನ್ಸರ್, ಮತ್ತು ಒಂದು ಹಾರ್ಮೋನ್, ನಮ್ಮ ದೇಹದಲ್ಲಿ ಉತ್ಪತ್ತಿ ಆಗ್ತಕ್ಕಂಥ ಹಾರ್ಮೋನ್ ಇದರಿಂದನೂ ಕೆಲವರಿಗೆ ಹೆಣ್ಮಕ್ಳಿಗೆ, ಮಧ್ಯ ವಯಸ್ಸಿನ ಹೆಣ್ಮಕ್ಳಿಗೆ ತುಂಬ ನೋವು ಬರುತ್ತೆ.
ಹ್ಞೂ ಹ್ಞೂ ಓ.
ಒಂದು ಕೈ ತಾಗಿದ್ರೂ ನೋವಾಗುತ್ತೆ.
ಅಂದರೆ ಎದೆ ಇದು ಬ್ರೆಸ್ಟಿನ ಎಲ್ಲ ಯಾವಾಗನೂ ನೋವು ಬರುತ್ತೆ, ಅದಕ್ಕೆ ಏನಂತ ಹೇಳ್ತಾರೆ ಸರ್?
ಎದೆ, ಹೌದು, ಬ್ರೆಸ್ಟ್ ಬ್ರೆಸ್ಟ್ ಬರುತ್ತೆ, ಗಟ್ಟಿ ಆಗುತ್ತೆ. ಅದು ಫೈಬ್ರೋ ಅಡಿನೋಸಿಸ್ ಅಂತೀವಿ.
ಅಡಿನೋಸಿಸ್.
ಅದು ಅದು ಹಾರ್ಮೋನ್ ಡಿಫ್ರೆನ್ಸ್ ಬರೋದು.
ಹಾಂ ಸರ್.
ಅದಕ್ಕೆ ಏನು ಹೆದರ್ಕೊಳ್ಳೋದು ಬೇಡ, ಟ್ರೀಟ್ಮೆಂಟ್ ಕೊಟ್ಟರೆ ಸರಿ ಆಗುತ್ತೆ. ಎಷ್ಟೋ ಜನ
ಅದಕ್ಕೂ ಟ್ರೀಟ್ಮೆಂಟ್ ಬೇಕಾ? ತನ್ನಿಂದ ತಾನೇ ಬಂದು ತನ್ನಿಂದ ತಾನೇ ಮೆನೋಪಾಸ್ ಟೈಮಲ್ಲಿ ಬರುತ್ತೆ ಸರ್?
ಮೆನೋಪಾಸ್ ಟೈಮಲ್ಲಿ ಜಾಸ್ತಿ ಆಗುತ್ತೆ.
ಹಾಂ, ಓಕೆ.
ಆವಾಗ ತುಂಬ ಸ್ವಲ್ಪ ಟೈಟು ಆಗ್ಬೋದು, ಮತ್ತು ನೋವು ಬರುತ್ತೆ.
ಹಾಂ ಹಾಂ. ಹ್ಞೂ ಹ್ಞೂ.
ಬೇರೆ ನೋವು ಅಂದರೆ ಸ್ವಲ್ಪ ಹಿಂಗೆ ಕೈ ಮಾಡಿದ್ರೂ ತಾಗಿದ್ರೂ ನೋವು ಬರೋವಂಥ ಪರಿಸ್ಥಿತಿ ಇದೆ.
ಓ, ಹಾಂ ಹಾಂ.
ಹೆದರ್ಕೊಂಡು ಬರ್ತಾರೆ ಪಾಪ, ಏನೋ ಆಗ್ಬಿಟ್ಟಿದೆ, ಅವಳಿಗೆ ಕ್ಯಾನ್ಸರ್ ಆಗಿತ್ತಂತೆ, ನನಗೆ ಹಿಂಗಾಗ್ಬಿಟ್ಟಿದೆ, ಅದಕ್ಕೆಲ್ಲ ಹೆದರ್ಕೊಳ್ಬೇಡ.
ಈಗ ಕ್ಯಾನ್ಸರ್ ವಿಪರೀತವಾಗಿ ಹರಡ್ತಾ ಇದೆಯಲ್ಲ ಸರ್.
ಅದಕ್ಕೇನು ಅದನ್ನು ಪಕ್ಕಾ ಮಾಡ್ಕೊಳ್ಳೋಕ್ಕೆ ಡಾಕ್ಟ್ರುಗಳೇ ಅದಕ್ಕೆ ಉಪಶಮನ ಮಾಡೋದು.
ಹ್ಞೂ. ಹ್ಞೂ, ಕರೆಕ್ಟಾಗಿ ಡಾಕ್ಟ್ರೇ ಹೇಳಬೇಕು.
ತಾವಾಗ ಏನೇನೋ ಕಲ್ಪನೆ ಮಾಡ್ಕೊಂಡು ತಲೆ ಕೆಡಿಸ್ಕೊಂಡು ನನಗೆ ಅದಾಗ್ಬಿಟ್ಟಿದೆ ಇದಾಗ್ಬಿಟ್ಟಿದೆ, ಅಥವಾ ಅಡ್ಡೆ ಗಡ್ಡೆ ಇದೆ ಅಂತ ಯಾರಾದರೂ ಹೆಣ್ಣುಮಗಳು ಹೇಳಿದರೆ ಅಲ್ಲಿ ಕುತ್ಕೊಂಡು ಏನು ಮಾಡ್ತಾರೆ ಹೆಣ್ಮಕ್ಳು, ಅಯ್ಯೋ ಅವಳಿಗೆ ಹಂಗಾಗಿತ್ತು ಹೋಗೇ ಬಿಟ್ಲು ಅವಳು, ಇವಳು ತಲೆ ಕೆಡಿಸ್ತಾಳೆ, ಸೈಕಲ್ ಸೈಕಿಕ್ ಪೇಷಂಟ್ ಆಗಿಬಿಡ್ತಾರೆ ಅವರು.
ಹ್ಞೂ ಹ್ಞೂ. ಹೆದರಿಸ್ಬಿಡ್ತಾರೆ ಸರ್. ಹಾಂ ಹಾಂ, ಕರೆಕ್ಟ್ ಸರ್.
ನಮಗೊಬ್ರು ಪೇಷಂಟ್ ಇದ್ದರು, ನಾನು ಪ್ರಾಕ್ಟೀಸ್ ಶುರು ಮಾಡಿದಾಗ ಅವತ್ತು ಆವಾಗ ಅಮ್ಮನಿಗೆ ಮೂವತ್ತೈದು ನಲ್ವತ್ತು ವರ್ಷ, ಯಾರೋ ಹೇಳ್ಬಿಟ್ಟಿದ್ದಾರೆ ಬಂದು ಪರೀಕ್ಷೆ, ಅಳ್ತಾನೆ ಬಂದಳು ಅವಳು.
ಹಾಂ. ಹ್ಞೂ ಹ್ಞೂ
ಪರೀಕ್ಷೆ ಮಾಡಿದೆ, ನೋಡಿದೆ ಫೈಬ್ರೋಅಡಿನೋಸಿಸ್ ಅದು.
ಹ್ಞೂ.
ಅವಳಿಗೆ ಕನ್ವಿನ್ಸ್ ಮಾಡಿ ಕ್ಯಾನ್ಸರ್ ಆಗಿದೆ ಅಂತ ಹೇಳ್ಬಿಟ್ಟಿದ್ದಾರೆ ಅವಳಿಗೆ.
ಹಾಂ ಹಾಂ.
ಬಂದು ನೋಡಿ ಹೇಳಿ ಏನು, ಅದಕ್ಕೂ ಇನ್ವೆಸ್ಟಿಗೇಷನ್ಸ್ ಎಲ್ಲ ಇದೆ, ಅಲ್ಟ್ರಾಸೌಂಡ್ ಇದೆ, ಎಕ್ಸ್ರೇ ಮಾಡ್ಬೋದು, ಇದೆಲ್ಲ ಮಾಡಿ ನೋಡಿ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಮಾಡಿದೆ.
ಹ್ಞೂ ಹ್ಞೂ ಹ್ಞೂ
ಅವಾಗೆಲ್ಲ ಅವಾಗ ಇಷ್ಟೊಂದು ಎಲ್ಲ ಇರಲಿಲ್ಲ. ನಾನು ಹೇಳ್ತಿರೋದು ತೊಂಬತ್ತ ಆರು ತೊಂಬತ್ತೇಳರಲ್ಲಿ.
ಹ್ಞೂ ಹ್ಞೂ.
ಇವತ್ತು ಚೆನ್ನಾಗಿದ್ದಾಳೆ, ಕ್ಯಾನ್ಸರ್ ಇಲ್ಲ ಏನಿಲ್ಲ. ಅವಳು ಹೆದರ್ಕೊಂಡು ತಲೆ ಕೆಡಿಸ್ಕೊಂಡು ಹೋಗೇ ಬಿಡ್ತೀನಿ ಅಂತ ಬಂದ್ಲು.
ಹಾಂ ಹಾಂ.
ಇವತ್ತು ಈಗ ಅವಳಿಗೆ ಸುಮಾರು ಹೆಚ್ಚು ಕಡಿಮೆ ಅರುವತ್ತು ವರ್ಷದ ಹತ್ತಿರ ಇದ್ದಾಳೆ, ಚೆನ್ನಾಗಿದ್ದಾಳೆ.
ಓ, ಒಂದು ಮೂವತ್ತು ವರ್ಷದ ಹಿಂದಿನ ಕತೆ ಇದು.
ಹಾಂ, ಅವಳು ಅವಳು ಹೇಳ್ತಾಳೆ, ನಿಮ್ಮಿಂದ ಬದುಕಿಸ, ನಾ ಬದುಕಿಸಿದ್ದಲ್ಲ, ದೇವರು ಬದುಕಿಸ, ಬಟ್ ಅವಳಿಗೆ ಅವಾಗಲೇ ಇದಾಗಿದ್ದರೆ ಕ್ಯಾನ್ಸರ್ ಅಂತಂದು.
ಹಾಂ ಹಾಂ. ಅಲ್ಲ, ನೀವು ಕರೆಕ್ಟಾಗಿ ಡಯಾಗ್ನೈಸ್ ಮಾಡಿದ್ರಿ, ದೇವ್ರ ರೂಪದಲ್ಲಿ ಬಂದಿದ್ದೀರಿ ಸರ್, ಹಾಗಾಗಿ ಅವ್ರು ಹೇಳಿರ್ತಾರೆ ಸರ್.
ಅದಕ್ಕೆ ಅದಕ್ಕೆ ನಾವು ಕಲ್ತಿದ್ದೀವಿ ಅಂತ ಅಂದ್ಕೊಂಡು ಏನೆಲ್ಲ ಹೇಳೋದ್ರಲ್ಲಿ ಅರ್ಥ ಇಲ್ಲ.
ಭಯ ಹೊರಟೋಗಿದೆ. ಅರ್ಥ ಇಲ್ಲ ಸರ್.
ಜನಕ್ಕೆ ಅದು ಉಪಯೋಗ ಆಗಬೇಕು.
ಹೌದು.
ಔಷಧಿ ಕೊಡೋದು ಇರ್ಬೋದು, ಕಾಯಿಲೆ ಕಂಡುಹಿಡಿಯೋದು ಇರ್ಬೋದು, ಅವ್ರ ಹತ್ರ ನಾವು ಹೇಗೆ ಸ್ಪಂದಿಸ್ತೀವಿ ಅನ್ನೋದು ಭಾಳ ಮುಖ್ಯ ಆಗುತ್ತೆ.
ಹ್ಞೂ ಹ್ಞೂ.
ಅದರಲ್ಲೇ ಅರ್ಧ ಕೆಲವು ಕಾಯಿಲೆ ಬಿಟ್ಟು ಬಿಟ್ಟು ಹೋಗ್ತವೆ.
ಕರೆಕ್ಟ್ ಸರ್, ಡಾಕ್ಟರ್ ಕೌನ್ಸಿಲಿಂಗು ಬಹಳ ಮುಖ್ಯ ಆಗುತ್ತೆ ಸರ್.
ಕೌನ್ಸಿಲಿಂಗ್ ಭಾಳ ಮುಖ್ಯ. ಆಮೇಲೆ ಅವರು ಕೂಡ ಅಷ್ಟೇ, ಪೇಷಂಟ್ ಬಂದವರು ಕೂಡ ಈಗೇನಾಗಿದೆ, ಸ್ವಲ್ಪ ಬುದ್ಧಿವಂತರಾಗ್ಬಿಟ್ಟಿದ್ದಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ.
ನಾನು ಸ್ಕ್ಯಾನೇ ಮಾಡಿ ಸ್ಕ್ಯಾನ್ ಮಾಡೋದಕ್ಕೆ ಮುಂಚೆ ಏನಾಗಿದೆ ಅದನ್ನು ಹೇಳೋ.
ಹಾಂ.
ಬರ್ ಎಷ್ಟೋ ಜನ ಬರ್ತಾರೆ, ನಾನು ಸ್ಕ್ಯಾನ್ ಮಾಡ್ಕೊಂಡು ನೋಡಿ ಹೋಗೋಣ ಅಂತ ಹೇಳೋಣ ಅಂತ ಬಂದಿದ್ದೀನಿ.
ಹ್ಞೂ
ಅದಲ್ಲ, ನಿನಗೆ ಏನು ತೊಂದರೆ ಆಗಿದೆ ಅದನ್ನು ಹೇಳು.
ಹ್ಞೂ
ಹೊಟ್ಟೆ ನೋವು ಬಂದರೆ ಏನಾಗುತ್ತೆ, ಅಥವಾ ಇನ್ನೇನೋ ತೊಂದರೆ ಆಗುತ್ತಾ, ಇವೆಲ್ಲ ಆ ಹಿಸ್ಟ್ರಿ ಹೇಳೋದ್ರಲ್ಲೇ ನಮಗೆ ಸುಮಾರು ಒಂದು ಕಾಲು ಭಾಗ ಕಾಯಿಲೆ ಎಂಥದ್ದು ಅಂತ ಗೊತ್ತಾಗ್ಬಿಡುತ್ತೆ.
ಹ್ಞೂ. ಕರೆಕ್ಟಾಗಿ ಡಯಾನೈ ಡಯಾಗ್ನೈಸ್ ಮಾಡೋದು ಒಂದು ವೈದ್ಯಕೀಯ ವೃತ್ತಿಯ ಒಂದು ನಿಪುಣತೆ ತೋರಿಸುತ್ತೆ ಸರ್.
ಹೌದು
ಒಂದು ಕಾಯಿಲೆ ಆಗಿದ್ದರೆ ಇನ್ನೊಂದು ಕಾಯಿಲೆ ಹೆಸರಿಡೋದು, ಅದು ಕರೆಕ್ಟಾಗಿ ಡಯಾಗ್ನೈ ಡಯಾಗ್ನೈಸ್ ಮಾಡದೆ ಇನ್ನೊಂದು ಮೆಡಿಷನ್ ಕೊಟ್ಟರು ಕಾಂಪ್ಲಿಕೇಶನ್ಸ್ ಆಗುತ್ತೆ.
ಹೌದು. ಕತ್ ಪತ್ತೆ ಪತ್ತೆ ಹಚ್ಚಿದ ಮೇಲೆ ಕಾಯಿಲೆ ಇಂಥದ್ದು ಅಂತ ಅಂದಮೇಲೆ ಅದಕ್ಕೆ ಸರಿಯಾದ ಚಿಕಿತ್ಸೆ ಮಾಡಲೇಬೇಕಲ್ಲ.
ಪತ್ತೆ ಹಚ್ಚಿದ್ರೆ ಫಿಫ್ಟಿ ಪರ್ಸೆಂಟ್.
ನಮಗೆ ಪತ್ತೆ ಹಚ್ಚೋಕೆ ಆಗಿಲ್ಲ ಅಂತಂದರೆ ಏನು ಮಾಡೋದು? ಆಗಲ್ಲ ಅದೆಲ್ಲ.
ಕಾಂಪ್ಲಿಕೇಶನ್ಸ್ ಆಗುತ್ತೆ.
ಕರೆಕ್ಟಾಗಿ ನೋಡಿ ಮಾಡಬೇಕು. ಒಂದೊಂದು ಸರಿ ನಮಗೂ ವ್ಯತ್ಯಾಸಗಳಾಗುತ್ತೆ, ಪತ್ತೆ ಹಚ್ಚೋದೇ ಕಷ್ಟ ಆಗ್ಬೋದು.
ಹಾಂ ಸರ್. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಇವನ್ನೆಲ್ಲ ತಗೋಬೇಕು ನಿಮಗೆ.
ಓಕೆ.
ಅಲ್ಟ್ರಾಸೌಂಡ್ ಇರ್ಬೋದು, ಎಕ್ಸ್ರೇ ಇರ್ಬೋದು, ಸಿ ಟಿ ಸ್ಕ್ಯಾನ್ ಇರ್ಬೋದು, ಎಮ್ ಆರ್ I ಇರ್ಬೋದು, ರಕ್ತ ಪರೀಕ್ಷೆ ಇರ್ಬೋದು, ಇವೆಲ್ಲ ಬೇಕಾಗ್ತವೆ ನಮ್ಗೆ.
ಹಾಂ. ಹ್ಞೂ ಹ್ಞೂ ಮಾಡಬೇಕಾಗುತ್ತೆ.
ಸಪೋರ್ಟಿಂಗ್ ಅದು ನಮ್ಗೆ ಪತ್ತೆ ಹಚ್ಚೋದಕ್ಕೆ ಸಪೋರ್ಟ್ ಅವೆಲ್ಲ.
ಸಪ್
ಅವರಿಂದ ಕಾಯಿಲೆ ವಾಸಿ ಆಗಲ್ಲ.
ಕಂಡುಹಿಡಿಯೋ ವಿಧಾನಗಳು ಕಂಡು
ಕಂಡುಹಿಡಿಯೋ ವಿಧಾನ, ಅದಕ್ಕೆ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಮಾಡೋದು ಅಥವಾ ಔಷಧಿಗಳು ಕೊಡೋದು, ಇದೆಲ್ಲ ಮಾಡಬೇಕಾಗತ್ತೆ.
ಮಾಡಬೇಕಾಗುತ್ತೆ.
ಮಾಡ್ಬೇಕಾ ಮಾಡಿದಾಗ ಉಪಶಮನ ಆಗುತ್ತೆ.
ಓಕೆ. ಹಾಂ.
ಅವು ಇಷ್ಟೆಲ್ಲ ಈಗ ಉದಾಹರಣೆಗೆ ಕ್ಯಾ ಕ್ಯಾನ್ಸರು, ಕೆಲವು ಕ್ಯಾನ್ಸರ್ನ ಉಪಶಮನ ಮಾಡೋಕ್ಕೆ ಆಗೋದೇ ಇಲ್ಲ.
ಹ್ಞೂ ಹ್ಞೂ ಎಷ್ಟು ಕಿಮೋ ಕೊಟ್ಟರು ಸರಿ ಹೋಗಲ್ಲ, ಸರ್ಜರಿಲೂ ಸರಿ ಹೋಗಲ್ಲ.
ಏನು ಮಾಡಬೇಕು? ರೇಡಿಯೋ ರೇಡಿಯೋಥೆರಪಿ ಕೊಡ್ ರೇಡಿಯೋಥೆರಪಿ ಕೊಡ್ತಾರೆ, ಕೀಮೋಥೆರಪಿ ಕೊಡ್ತಾರೆ, ಏನು ಮಾಡಿದ್ರೂ ಆಗಲ್ಲ.
ಹಾಂ.
ಅದಕ್ಕೆ ಏನು ಮಾಡೋಕ್ಕಾಗತ್ತೆ?
ಸಿವಿಯರ್ ಸ್ಟೇಜ್ ಆಗಿರುತ್ತೆ ಸರ್, ಅಷ್ಟರ ಮಟ್ಟಿಗೆ ಆವರಿಸ್ಕೊಂಡ್ಬಿಟ್ಟಿರುತ್ತೆ, ಏನು ಮಾಡೋದು
ಹಾಂ, ಆವರಿಸ್ಕೊಂಡಿರುತ್ತೆ, ಬೇರೆ ಕಡೆ ಹರಡ್ಕೊಂಡಿರುತ್ತೆ. ಒಂದೇ ಕಡೆ ಇದ್ದರೆ ಒಂದು ನೋಡ್ಬೋದು, ಬೇರೆ ಕಡೆ ಹರಡ್ಕೊಂಡಿರುತ್ತೆ. ಅವೆಲ್ಲ ಒಂದು ಕಾಂಪ್ಲಿಕೇಶನ್ಸ್, ಅದು ಅದು ಪ್ರಭಾವ ಬೀರಿ ಏನೋ ಒಂದಾಗಿರುತ್ತೆ.
ಆಗಿರುತ್ತೆ.
ಆಮೇಲೆ ಇನ್ನು ಕೆಲವರಿಗೆ ಕ್ಯಾನ್ಸರ್ ಅಂತ ಹೆಸರು ಕೇಳೇನೆ ಅರ್ಧ ಜೀವ ಆಗ್ತಾರೆ. ನಿಮ್ಮ ನಾನು ಹೆಸರು ಹೇಳಲ್ಲ, ನಿಮ್ಮ ವಕೀಲರೊಬ್ಬರು ಇದ್ದರು, ನಾನೇ ಡಯಾಗ್ನೋಸ್ ಮಾಡಿದ್ದು, ಮಣಿಪಾಲ್ ಕಳಿಸಿದ್ದು.
ಅದು ಕಾರಣ ಸರ್. ಹೌದು ಸರ್. ಹಾಂ ಹಾಂ ಹಾಂ.
ಇನ್ನೊಂದು ಸ್ವಲ್ಪ ದಿನ ಬದುಕೋದಾಗಿತ್ತು ಮನುಷ್ಯ.
ಹ್ಞೂ.
ನನಗೆ ಕ್ಯಾನ್ಸರ್ ಇದೆ ಅಂತಲೇ ಅರ್ಧ ಜೀವಾಗೆ ಹೋದವ.
ಓ, ಮಾನಸಿಕವಾಗಿ ಅವರು ವ್ಯಥೆ ತಗೊಂಡ್ಬಿಟ್ರು ಸರ್, ಸ್ಟ್ರೆಸ್ ತಗೊಂಡ್ಬಿಟ್ರು ಅವರು.
ಮಾನಸಿಕವಾಗಿ ಹೌದು ಅದು. ಯಾಕೆಂದರೆ ಭಯ ಅಲ್ಲ ಜನಕ್ಕೆ, ಎದೆ ಹೊಡೆದು ಬಿಡ್ತಾರೆ ಅಂತ ಹೇಳ್ತಾರೆ ಹಳ್ಳೀಲಿ, ಎದೆ ಹೊಡೆದ್ಬಿಟ್ಟ ಅಂತ, ಆ ಥರ ಆಗುತ್ತೆ, ಭಯ ಬಿದ್ದುಬಿಡ್ತಾರೆ.
ಹಾಂ ಹಾಂ. ಹೌದು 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 ಹೌದು. ಧೃತಿಗೆಟ್ಟು ಬಿಟ್ಟರೆ ಯಾವ ಮೆಡಿಷನ್ನು ಕೆಲಸ ಮಾಡಲ್ಲ ಸರ್, ಹೆದರ್ಕೋಬಾರ್ದು ಕಾಯಿಲೆ ಬಂದಾಗ.
ಮನುಷ್ಯನಿಗೆ ಯಾವುದೇ ಕಾಯಿಲೆ ಬರಲಿ Will power ಇರಬೇಕು, ಮನಸ್ಥಿತಿ ಗಟ್ಟಿ ಇರಬೇಕು.
ಹಾಂ. ಹ್ಞೂ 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 ಹ್ಞೂ
ಆಯಿತು, ಬರುತ್ತೆ, ಯಾರಿಗೆ ಬರಲ್ಲ ಕಾಯಿಲೆ? ಮನುಷ್ಯನಿಗೆ ಬರದೆ ಗಾದೆ ಹೇಳ್ತಾರಲ್ಲ, ಮರಕ್ಕೆ ಬರುತ್ತಾ ಅಂತ. ಮರಕ್ಕೂ ಬರುತ್ತೆ, ಹೇಳಕ್ಕೆ ಬರಲ್ಲ ಅದಕ್ಕೆ.
ಹ್ಞೂ
ಜಾನುವಾರಿಗೆ ಬರುತ್ತೆ, ಹೇಳಕ್ಕೆ ಬರಲ್ಲ, ಒದ್ದಾಡ್ತಾ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆದರೆ ಮನುಷ್ಯನಿಗೆ ಬಂದಾಗ ಬುದ್ಧಿ ಇದೆ, ನಮಗೆ ಇಂತಿಂಥ ತೊಂದರೆ ಆಗುತ್ತೆ ಅಂತ ಹೇಳ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಅವನಿಗೆ, ಮಾತನ ಪ್ರಾಣಿಗೆ ಹುಷ ಅವಕಾಶ ಇದೆ.
ಮಾತನಾಡುವ ಪ್ರಾಣಿ ಬೇಗ ಹುಷಾರು ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಹಾಂ.
ಆಮೇಲೆ ನಮ್ಮ ದುರಭ್ಯಾಸಗಳು, ಕಾಯಿಲೆ ತಗೊಳ್ಳೋಕ್ಕೂ ನಾವು ದುಡ್ಡು ಖರ್ಚು ಮಾಡಿ ಕಾಯಿಲೆ ವಾಸಿ ಮಾಡೋಕ್ಕೂ ದುಡ್ಡು ಖರ್ಚು ಮಾಡೋದು ಅರ್ಥ ಇದೆಯಾ?
ಹ್ಞೂ. ಇಲ್ಲ ಸರ್.
ಎಂಡ ಕುಡಿಬೇಕು, ಕಾಯಿಲೆ ತಗೊಳ್ತಾನೆ.
ಹ್ಞೂ ಹ್ಞೂ
ಸಿಗರೇಟು ಬೀಡಿ ಸೇದ್ತಾರೆ, ಹೊಗೆ ಸೊಪ್ಪು ಹಾಕ್ತಾರೆ, ಕಾಯಿಲೆ ತಗೊಳ್ತಾರೆ, ಮತ್ತು ವಾಸಿ ಮಾಡೋಕ್ಕೆ ಅದಕ್ಕೆ ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅರ್ಥ ಇದೆಯಾ ಅದರಲ್ಲಿ? ಯಾಕೆ ನಾನು ಎಷ್ಟೋ ಜನಕ್ಕೆ ದಿನನಿತ್ಯ ಹೇಳ್ತೇನೆ ನಾನು, ಏನೇ ಇದು, ಅದರಲ್ಲೂ ಈಗ ಈ ವಿಮಲ್ಲು ಗುಟ್ಕಾ ಇವೆಲ್ಲ ಬಂದವಲ್ಲ, ಅವನು ತಿಂದು ತೊಂದರೆ ಮಾಡ್ಕೊಂಡು ಬರ್ತಾರೆ.
ಕಾಯಿಲೆ ಖರೀದಿ ಮಾಡಿರ್ತಾರಲ್ಲ ಸರ್. ಹಾಂ ಸರ್. ಹಾಂ.
ಅಲ್ಲಯ್ಯ, ನೀವು ಕಾಯಿಲೆ ಕ ತಗೊಳ್ಳೋಕ್ಕೂ ದುಡ್ಡು ಖರ್ಚು ಮಾಡ್ತೀರಿ, ಮತ್ತು ಕಾಯಿಲೆ ವಾಸಿ ಮಾಡೋಕ್ಕೂ ದುಡ್ಡು ಖರ್ಚು, ಅರ್ಥ ಇದೆಯಾ ಅದರಲ್ಲಿ?
ಮೀನಿಂಗ್ಲೆಸ್ ಸರ್.
ದುಡ್ಡು ದುಡ್ಡೇನು ಮತ್ತೇನಾಗುತ್ತೆ?
ಹೌದು.
ಇದು ಸೋಷಿಯಲ್ ಪ್ರಾಬ್ಲಮ್. ಇದು ಕೌನ್ಸಿಲಿಂಗನ್ನು ನಾವು ತಿಳಿಸ್ಬೇಕು ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಹೇಳಿದ್ರು ಕೆಲವ್ರಿಗೆ ಗೊತ್ತಲ್ಲ, ಕೆಲವರು ಅರ್ಥ ಮಾಡ್ಕೊಂಡು ಹೋಗ್ತಾರೆ ಪಾಪ, ಸ ಕಡಿಮೆ ಮಾಡ್ಕೊಂಡು ಹೋದವರು ಇದ್ದಾರೆ. ನಾನು ಸಾಮಾನ್ಯವಾಗಿ ನಾನು ನಾನು ಔಟ್ ಪೇಷಂಟ್ ಕೂತ್ಕೊಂಡಾಗ ಟ್ರೀಟ್ಮೆಂಟಿಗೆ ನನ್ನ ಕೌನ್ಸಿಲಿಂಗೇ ಜಾಸ್ತಿ ಇರುತ್ತೆ.
ಹ್ಯಾಬಿಟನ್ನು ಸ್ಟಾಪ್ ಮಾಡೋರು ಇರ್ತಾರೆ. ಖಂಡಿತ ಸರ್, ಎಲ್ಲ ವೀಕ್ಷಕರ ಪರವಾಗಿ ನಿಮಗೆ ಅನಂತ ಧನ್ಯವಾದಗಳು ಸರ್, ನಿಜವಾಗ್ಲೂ.
ಅದನ್ನು ತಿಳಿಸ್ಬೇಕು ಅವರಿಗೆ. ಯಾಕೆಂದರೆ ಇಂಥ ಇಂಥವೆಲ್ಲ ಇದ್ದಾಗ ನಿಮಗೆ ಇಂಥ ತೊಂದರೆ ತಗೊಳ್ತೀರಲ್ಲ, ಯಾಕೆ ತಗೊಳ್ತೀರಿ ನೀವು, ಯಾಕೆ ಬರಬೇಕು?
ಹ್ಞೂ
ಸುಮ್ಮನೆ ಬೇಡದಕ್ಕೆಲ್ಲ ತಲೆ ಕೆಡಿಸ್ಕೊಂಡು ಕೂತ್ಕೊಳ್ತೀರಾ? ಇದೇ ತಾನು ಹೆಣ್ಮಕ್ಳು ಬರ್ತಾರೆ, ಯಾವುದೋ ಸಮಸ್ಯೆ ಮನೇಲಿರುತ್ತೆ ಅಂತ ಅದಕ್ಕೆ ತಲೆ ಕೆಡಿಸ್ಕೊಂಡು ಹಾಗಾಗುತ್ತೆ ಹೀಗಾಗುತ್ತೆ ಅಂತ ಅವ್ರು ಆಮೇಲೆ ಬಂದು ಹೇಳ್ತಾರೆ, ಸರ್ ನೀವು ಅವತ್ತು ಹೇಳಿದ್ರೆ ನೀವು ಚೆನ್ನಾಗಿದ್ದಾಳೆ ಸರ್, ಏನು ತೊಂದರೆ ಇಲ್ಲ,
ಹ್ಞೂ ಹ್ಞೂ ಹ್ಞೂ
ಇದಿಲ್ಲ.
ಉತ್ತಮ ವೈದ್ಯರ ಒಂದು ಲಕ್ಷಣ ಕೌನ್ಸ್ಲಿಂಗು ಒಂದು ಸರ್.
ಕೌನ್ಸಿಲಿಂಗ್ ಭಾಳ ಮುಖ್ಯ.
ಒಂದಕ್ಕೆ ಎರಡಿದ್ದು ಹೆದರಿಸಿ ಮಾಡಿ ಹೇಳೋದಕ್ಕಿಂತ.
ಹಾಂ, ಹೆದ್ರ ಹೆದರ್ಸಲ್ಲ ಅರ್ಥ ಇಲ್ಲ. ಯಾಕಂದ್ರೆ ನಾವು ಮನುಷ್ಯರಲ್ಲ, ಅವನು ಬದುಕಬೇಕಲ್ಲ.
ಹೌದು ಪಾಪ ಸರ್.
ನಮಗೇನೋ ಸ್ವಲ್ಪ ನಾಲ್ಕು ಕಾಸು ಬರೋದು ಆ ಪ್ರಶ್ನೆ ಬೇರೆ.
ಹ್ಞೂ
ಆದರೆ ಅವ್ರು ಅವನ ಸಮಾಧಾನ ಅಂದರೆ ನಮಗೆ ಸಮಾಧಾನ ಆಗುತ್ತಲ್ಲ. ಚೆನ್ನಾಗಾದ ಅಂದರೆ ಯಾವತ್ತೊಂದು ಈಗ ನಾವೆಲ್ಲ ಸುಮ್ಮನೆ ಆಫ್ the record, ನೀವು ಆ ರೆಕಾರ್ಡಾದ್ರು ಮಾಡಿ ಮದುವೆ ಮನೆ ಹಬ್ಬದ ಮನೆಗೆಲ್ಲ ಹೋಗ್ತಿರ್ತೀವಿ.
ಹ್ಞೂ ಹ್ಞೂ
ನಮಸ್ಕಾರ ಸರ್, ನಮಸ್ಕಾರಪ್ಪ, ಯಾರು ಅಂತ ಗೊತ್ತಿರಲ್ಲ ನನಗೆ, ಖಾಲಿ ನಮಸ್ಕಾರ ಮಾಡ್ತಾರೆ.
ಹ್ಞೂ ಹ್ಞೂ ತುಂಬ ಪೇಷಂಟ್ಸ್ ಬರ್ತಿರ್ತಾರೆ.
ಸರ್ ನೀವೇ ಸರ್ ನಾನು ಆಪ್ರೇಷನ್ ಮಾಡಿದ್ದು, ಬದುಕಿಸ್ಬಿಟ್ರಿ.
ಹಾಂ, ನಾನು ಬದುಕಿಸ್ಬಿಟ್ರಿ ಸರ್, ವೈದ್ಯೋ ನಾರಾಯಣ ಹರಿ ಅಂತಾರಲ್ಲ ಸರ್.
ನಾ ನಾವು ಬದುಕಿದ್ದಲ್ಲ, ದೇವರೊಬ್ಬನಿದ್ದಾನೆ ಬದುಕಿದ್ದಾನೆ, ಬಟ್ ಅವರ ಅಭಿಮಾನ ಇದೆಯಲ್ಲ, ಅದಕ್ಕಿಂತ ಸನ್ಮಾನ ಇನ್ನೇನು ಬೇಕು?
ಹಾಂ, ಖಂಡಿತ ಸರ್, ಅದು ತುಂಬ ಖುಷಿ ಕೊಡುತ್ತೆ ಸರ್.
ಇಲ್ಲೊಬ್ಬರು ಲೆಕ್ಚರ್ ಪ್ರಿನ್ಸಿಪಾಲ್ ಆಗಿ ಇದಾಗಿದ್ದಾರೆ, ರಿಟೈರ್ ಇದು ಲೆಕ್ಚರ್ ಆಗಿದ್ದಾರೆ, ಪ್ರೊಫೆಸರ್.
ಹ್ಞೂ
ಅವ್ನು ನಮ್ಮ ದೂರ ಸಂಬಂಧನೇ ಹೌದು, ನನಗೆ ಗೊತ್ತಿಲ್ಲ.
ಹ್ಞೂ
ಮೊನ್ನೆ ಯಾವಾಗ ಸಿಕ್ಕಿದಾಗ ಎಲ್ಲ ಪರಿಚಯ, ಭಾಳ ದಿನದ ಪರಿಚಯ ಇದೆ.
ಹ್ಞೂ
ಸರ್ ನೀವೇ ಸರ್ ನನಗೆ ಅಪೆಂಡಿಕ್ಸ್ ಆಪರೇಷನ್ ಮಾಡಿದ್ದು ಅಂತ ಅವನು.
ನೋಡಿ ಸರ್, ಸಾಕಷ್ಟು ಪೇಷಂಟ್ ಬರೋದ್ರಿಂದ ನೆನಪಿರೋದಿಲ್ಲ.
ನನಗೆ ಗೊತ್ತೇ ಇಲ್ಲ, ನಾನು ನಾನು ಮಾಡಿದ್ದಂತ ನೆನಪಿರಲ್ಲ. ಯಾರೋ ಬರ್ತಾರೆ ಅಲ್ಲೆಲ್ಲ ಹೋಗಿ, ಸರ್ ನಮಸ್ಕಾರ, ನೀವೇ ನಾವು ಉಳಿಸ್ತಾರೆ.
ಖಂಡಿತ ಸರ್.
ನಾನು ಉಳಿಸಿದ್ರಲ್ಲಪ್ಪ, ದೇವರು ಉಳಿಸಿದ್ದಾನೆ. ಇಲ್ಲ ಸರ್ ನೀವೇ ಟ್ರೀ ಚಿಕಿತ್ಸೆ ಕೊಟ್ಟದ್ದು. ಅದು ಎಷ್ಟು ಸಂತೋಷ ಆಗುತ್ತೆ. ಇದನ್ನು ಸಂತೋಷ ಪಡೆಯೋದೇ ನಮಗೆ ದುಡಿಮೆ. ಎಷ್ಟು ಜನಕ್ಕೆ ಸಿಗುತ್ತೆ ದುಡ್ಡು?
ವೃತ್ತಿಯಲ್ಲಿ ಸಂತೃಪ್ತಿ ತರುವಂಥದ್ದು ಇದೆ ಸರ್, ಪೇಷಂಟ್ ರಿಯಾಕ್ಷನ್ಸ್.
ದುಡ್ಡು ಬೇಕು, ದುಡ್ಡು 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 ಎಲ್ಲರಿಗೂ ಬೇಕು, ಯಾರಿಗೆ ಬೇಡ?
ಹಾಂ.
ಅದಕ್ಕೂ ಒಂದು ಪ್ರೀತಿ ಬೇಕಲ್ಲ.
ಹ್ಞೂ ಹ್ಞೂ
ನಾನು ಮೊದಲೇ ಕೆಲಸಕ್ಕೆ ಸೇರಿ ಅಪಾಯಿಂಟ್ಮೆಂಟ್ ಆರ್ಡ್ರ್ ಬಂತು.
ಹ್ಞೂ
ಬಂಗಾರಪ್ಪನಲ್ಲಿ ಲಾಯರ್ ಆಗಿದ್ದರು, ಸಂಬಂಧಿಗಳಾಗಿದ್ವಿ.
ಹ್ಞೂ
ಅವ್ರಿಗೆ ಹೋಗಿ ಅಪಾಯಿಂಟ್ಮೆಂಟ್ ಆರ್ಡರ್ ಸಿಕ್ತು ಅಂತ ಹೋಗಿ ಹೇಳಿದೆ.
ಹ್ಞೂ
ಇಲ್ಲೇ ಭದ್ರಾವತಿ ತಾಲೂಕಲ್ಲಿ ಫಸ್ಟ್ ಅಪಾಯಿಂಟ್ಮೆಂಟ್ ನಿಮಗೆ.
ಹ್ಞೂ
ಅವರೊಂದು ಮಾತು ಹೇಳಿದ್ರು ನನಗೆ, don't go after money, money should come behind you ಅಂತಂದರು.
ಓಕೆ, ಎಂಥ ನುಡಿ, ತುಂಬಾ ಇದೆ ಸರ್.
ಎಷ್ಟು ಅರ್ಥ ಇದೆ ಆ ಮಾತಿನಲ್ಲಿ. ಇವತ್ತಿಗೂ ನನ್ನ ತಲೆಯಿಂದ ಹೋಗಿಲ್ಲ ಅದು.
ಅದು ಪಾಲಿಸ್ತಾ ಇದ್ದೀರಾ ಸರ್, ಖಂಡಿತ ಧನ್ಯವಾದ ಸರ್, ನಿಜವಾಗ್ಲೂ.
ಈ ಥರ ಪರಿಸ್ಥಿತಿ ಬೇಕು. ನಾವು ಕಲ್ತಿದ್ದೀವಿ ಅಂತ ಅಂದ್ಕೊಂಡು ದೊಡ್ಡಸ್ತಿಗೆ ಮಾಡಿದರೂ ಉಪಯೋಗ ಆಗಲ್ಲ.
ಹ್ಞೂ
ಅದು ಕಲ್ತದ್ದಕ್ಕೆ ದಿಮಾಕ್ ಮಾಡಿದ್ರು, ಕಲ್ತದ್ದು ಸಾರ್ಥಕ ಬೇಕಾದರೆ ಇದನ್ನು ಮಾಡಬೇಕು. ನಾವು ಎಲ್ಲೋ ಯಾರೋ ನಮ್ಮ ಹಿರಿಯರ ಪುಣ್ಯದಿಂದನೋ, ನಮ್ಮದೊಂಚೂರು ಅದೃಷ್ಟದಿಂದನೋ, ನಮ್ಮ ಗುರುಗಳ ಅನುಗ್ರಹದಿಂದನೋ ಕಲ್ತಿದ್ದೀವಿ.
ಹ್ಞೂ ಹ್ಞೂ ಹೌದು ಸರ್.
ಕಲ್ತದ್ದಕ್ಕೊಂದು ಸಾರ್ಥಕತೆ ಬೇಕಲ್ಲ. ನಮಗೆ ಈಗ ನಾವು ಸಮಾಜದಲ್ಲಿ ಏನಾಗಿದೆ ಅಂದರೆ, ನಮ್ಮ ವೃತ್ತಿಗೆ ನಾವು ಗೌರವ ಕೊಡೋದು ಗೊತ್ತಿಲ್ಲ ನಮಗೆ. ಹಾಗಾಗಿ ಇವೆಲ್ಲ ವ್ಯವಸ್ಥೆಗಳಾಗ್ತದೆ. ಅದು ಡಾಕ್ಟ್ರ್ ಇರ್ಬೋದು, ವಕೀಲರಿರ್ಬೋದು, ರೈತರಿರ್ಬೋದು, ಸರ್ಕಾರಿ ನೌಕರರಿರ್ಬೋದು, ರಾಜಕಾರಣ ಇರ್ಬೋದು.
ಹ್ಞೂ
ನಾವು ಕಲ್ತಿರ್ತಕ್ಕಂಥ, ನಮ್ಮ ತಗೊಂಡು ನಮಗೆ ಸಿಕ್ಕಿದಿರ್ತಕ್ಕಂಥ ಉದ್ಯೋಗ ಇದೆಯಲ್ಲ, ಅದಕ್ಕೆ ನಾವು ಅನ್ಯಾಯ ಮಾಡಬಾರ್ದು. ಇದು ನನ್ನ ತತ್ವ.
ಸರ್ ಹೇಳಿದ ಹಾಗೆ ಎದೆಯಲ್ಲಿ ಅಂದರೆ ಹೆಣ್ಣು ಮಕ್ಕಳ ಎದೆಯಲ್ಲಿ ಗೆಡ್ಡೆ ಬಂದಿದೆ ಅಂದ ತಕ್ಷಣ ನೀವು ಕ್ಯಾನ್ಸರ್ ಅಂತ ತಿಳ್ಕೊಳ್ಳೋದು ಬೇಡ.
ಸ್ಥಾನ ಸ್ಥಾನದಲ್ಲಿ
ಸ್ತನದಲ್ಲಿ ಸಾಮಾನ್ಯವಾಗಿ ಹೆಣ್ಣು ಮಕ್ಕಳ ಸ್ತನದಲ್ಲಿ ಬರುವಂತಹ ಗೆಡ್ಡೆಗಳಿಗೆ ಫೈಬ್ರೋ ಅಡಿನೋಮಾ ಅಂತ ಕರೀತಾರೆ. ಆ ಫೈಬ್ರೋ ಅಡಿನೋಮಾಗಳು ಎಲ್ಲವೂ ಕ್ಯಾನ್ಸರ್ ಗೆಡ್ಡೆಗಳಲ್ಲ. ಆದರೆ ಫೈಬ್ರೋ ಅಡಿನೋಮಾ ಗೆಡ್ಡೆಗಳಿಗೂ ಕ್ಯಾನ್ಸರ್ ಗೆಡ್ಡೆಗಳಿಗೂ ಈಗಾಗಲೇ ಸರ್ ವ್ಯತ್ಯಾಸವನ್ನು ಹೇಳಿದ್ದಾರೆ. ಹಾಗೆ ಕೆಲವೊಂದು ಗೆಡ್ಡೆಗಳು ನಾವು ಈ ರೀತಿ ಟಚ್ ಮಾಡಿಕೊಂಡ ಎದೆಯನ್ನು ಜಾರ್ತವೆ ಬೀಜದ ಆಕಾರದಲ್ಲಿ, ಅದು ಕೂಡ ಫೈಬ್ರೋ ಅಡಿನೋಸಿಸ್ ಅಂತ ಹೇಳಿದ್ದಾರೆ. ಆ ಗೆಡ್ಡೆಗಳು ಕೂಡ ಕ್ಯಾನ್ಸರ್ ಗೆಡ್ಡೆಗಳು ಅಲ್ಲ ಅಂತ. ಸರ್, ಇನ್ನೊಂದು ಈ ಥರ ಫೈಬ್ರೋ ಅಡಿನೋಮಾ ಗೆಡ್ಡೆಗಳಿಂದ ಸರ್ಜರಿ ಒಂದೇ ಪರಿ ಪರಿಹಾರನ ಸರ್? ಬೇರೆ ಮೆಡಿಷನಲ್ಲಿ ಏನು ಕರಗಲ್ಲ ಸರ್, ಸರ್ಜರಿಯನ್ನೇ ಮಾಡಿ
ಬೇರೆ ಬೇರೆ ಮೆಡಿಸಿನಲ್ಲಿ ಏನು ಕರಗಲ್ಲ. ಒಂದು ಸಾರಿ ಗಡ್ಡೆ ಆಯಿತು ಅಂದರೆ ಆಪ್ರೇಷನ್ ಮಾಡಿ ತೆಗೆಯೋದು, ಕತ್ರಿ ಕೆಲಸನೇ.
ಕತ್ರಿ ಕೆಲಸ ಮಾಡಬೇಕಾಗತ್ತೆ. ಹಾಗೆ ಸರ್, ಈಗ ಫೈಬ್ರೋ ಅಡಿನೋಮಾ ಗೆಡ್ಡೆ ಮತ್ತು ಕ್ಯಾನ್ಸರ್ ಗೆಡ್ಡೆಗಳಿಗೆ ವ್ಯತ್ಯಾಸವನ್ನು ಹೇಗೆ ಕಂಡ್ಕೋಬೇಕು?
ಅದು ನಾವು ಮೈಕ್ರೋಸ್ಕೋಪ್ ಪರೀಕ್ಷೆ ಮಾಡಿದಾಗಲೇ ಗೊತ್ತಾಗೋದು.
ಗೊತ್ತಾಗ್ಬಿಡುತ್ತೆ ಸರ್.
ಸಾಮಾನ್ಯವಾಗಿ ಜನರಲಾಗಿ ನಾವು ನೋಡಿದಾಗ ಅದೇ, ಅದನ್ನು ಕೂಡ ಆಪ್ರೇಷನ್ ಮಾಡಿದ ಮೇಲೆ ನಾವು ಅಲ್ಲಿ ಪರೀಕ್ಷೆ ಮಾಡಿ ಕನ್ಫರ್ಮ್ ಮಾಡೋದು, ಹೌದಾ ಅಲ್ವಾ ಅಂತ.
ಓಕೆ ಸರ್. ಒಂದು ಸಲ ಈ ಗೆಡ್ಡೆಗಳನ್ನು ಸರ್ಜರಿ ಮಾಡಿದ ನಂತರ ಅದೇ ಜಾಗದಲ್ಲಿ ಮತ್ತೇನಾದ್ರು ಬೆಳೆಯೋ ಸಾಧ್ಯತೆ ಇದೆಯಾ ಸರ್?
ಅದೇ ಜಾಗದಲ್ಲಿ ಬರದೇ ಇರ್ಬೋದು, ಮತ್ತೊಂದು ಜಾಗದಲ್ಲಿ ಬ್ರೆಸ್ಟ್, ದೊಡ್ಡ ಬ್ರೆಸ್ಟ್ ಅಲ್ಲ ಜಾಗ ಇದೆಯಲ್ಲ, ಅಲ್ಲೆಲ್ಲರೂ ಬರ್ಬೋದು, ಹೇಳೋಕ್ಕಾಗಲ್ಲ.
ಹ್ಞೂ ಹಾಂ ಹಾಂ ಓಕೆ ಸರ್.
ಎರಡೆರಡು ಸರಿ ಆಪ್ರೇಷನ್ ಮಾಡಿದ್ದಿದೆ ಎರಡೆರಡು ಕಡೆಗೆ, ಅದನ್ನು ತೆಗೆದಾಕ್ತೀವಿ, ಅಲ್ಲಿ ಏನು ಉಳಿಯಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಅದೇ ಪಕ್ಕದಲ್ಲ ಅದು ಆಚೆ ಕಡೆಗೆ ಮತ್ತೊಂದು ಕಡೆಗೆ ಬರ್ಬೋದು. ಹಾಗೆ ಎರಡು ಕಡೆಗೂ ಬಂದದ್ದಿದೆ, ಎರಡು ಕಡೆಗೂ ಆಪ್ರೇಷನ್ ಮಾಡಿದೆ ನಾನು,
ಹಾಗಾಗಿ ಸರ್ ಈಗ ಓ ಅಟ್ ಎ ಟೈಮಿಗೆ ಎರಡೂ ಕಡೆ ಫೈಬ್ರೋ ಅಡಿನೋಮಾ ಗೆಡ್ಡೆಗಳು ಬರೋದು ಸಾಧ್ಯತೆ ಇದೆ ಸರ್.
ಎರಡು ಕಡೆ ಬಂದದ್ದಿದೆ ಬಂದಿದೆ.
ಆಮೇಲೆ ಇನ್ನೊಂದು ಸರ್, ಈಗ ಶೋಲ್ಡ್ರ್ ಇದೆಯಲ್ಲ, ಭುಜದ ಕೆಳಗಡೆ ಅಲ್ಲಿ ಕೆಲವು ಸ ಕೆಲವರಿಗೆ ಗೆಡ್ಡೆಗಳು ಅನುಭವ ಆಗುತ್ತೆ ಸರ್, ಅದು ಫೈಬ್ರೋ ಅಡಿನೋಮಾ ಆಗಿರುತ್ತೆ ಸರ್.
ಬಗ ಬಗಲಲ್ಲ, ಬಗಲಲ್ಲಿ ಅದು ಫೈಬ್ರೋಡಿನೋಮ್ ಅಲ್ಲ, ಅಲ್ಲಿಗೆ ಬ್ರೆಸ್ಟಿಗೂ ಅದಕ್ಕೂ ಹೆಚ್ಚು ಸಂಬಂಧ ಇಲ್ಲ.
ಹಾಂ, ಬಗಲಲ್ಲಿ ಸರ್. ಹಾಂ ಹ್ಞೂ
ಇರುತ್ತೆ, ಅಲ್ಲಿ ಕೂಡ ಇದೆ. ಈಗ ತುಂಬ ಬಿಗ್ ಬ್ರೆಸ್ಟ್ ಇದ್ದರೆ ಆಕ್ಸಿಲರಿ ಟೈಲ್ ಅಂತ ಕರಿತೀವಿ ಅದಕ್ಕೆ, ಅಲ್ಲೂ ಕೂಡ ಆಗ್ಬೋದು.
ಹಾಂ ಹಾಂ ಓ
ಆದರೆ ಅಲ್ಲೇ ಆಗೋದಿಲ್ಲ. ಇನ್ನು ಬಲ್ಲಿ ಗಡ್ಡೆ ಬಗಲ್ನಲ್ಲಿ ಸಿಗಬೇಕಾದ್ರೆ ಲಿಂಫ್ ನೋಡ್ಸ್ ಅಂತ ಇರುತ್ತೆ, ಇನ್ಫೆಕ್ಷನ್ ಆದರೆ ಅದು ದಪ್ಪ ಆಗುತ್ತೆ, ಅದು ಆಗ್ಬೋದು.
ಹಾಂ ಹಾಂ ಹಾಂ
ಬಟ್ ಫೈಬ್ರೋಡಿನೋಮಾಗೂ ಅದಕ್ಕೂ ಅಷ್ಟು ಸಂಬಂಧ ಹೆಚ್ಚಾಗಿಲ್ಲ.
ಸಂಬಂಧ ಇಲ್ಲ ಸರ್. ಸರ್, ಅದಕ್ಕೆ ಹಾಗಾದರೆ ಕಂಕುಳಲ್ಲಾಗೋ ಗೆಡ್ಡೆಗಳಿಗೆ ಸರ್ಜರಿ ಮಾಡಿಸ್ಕೋಬೇಕಾಗತ್ತೆ ಸರ್?
ಅಲ್ಲ, ಅವು ನೋಡಬೇಕದು ಇನ್ಫೆಕ್ಷನ್ ಏನೋ ಇದ್ದು ಇದಾದರೆ ಯಾವಾಗ ಮಾಡ್ತೀವಿ ಅದನ್ನು ಅಂದರೆ ಅದಕ್ಕೂ ಕೂಡ ಡಯಾಗ್ನೋಸ್ ಕನ್ಫರ್ಮ್ ಮಾಡೋಕ್ಕೆ ನಾವು ಹೋಗ್ತೀವಿ.
ಹಾಂ ಹ್ಞೂ
ಒಂದು ಬಯಾಪ್ಸಿ, ಬಯಾಪ್ಸಿ ಅಂತ ಕರಿತೀವಿ, ಇನ್ನೊಂದು ರಕ್ತ ಪರೀಕ್ಷೆ.
ಹ್ಞೂ ಹ್ಞೂ
ಅದರಲ್ಲಿ ಏನಾದ್ರು ಸಮಸ್ಯೆ ಇದ್ದರೆ ಅವಾಗ ಆಪ್ರೇಷನ್ ಮಾಡೋದು ಮಾಡಬೇಕಾದ ಸಂದರ್ಭ ಇದ್ದರೆ, ಎಲ್ಲವಕ್ಕೂ ಬೇಕಾಗಿಲ್ಲ.
ಹ್ಞೂ ಬೇಕಾಗಿಲ್ಲ.
ಈಗ ಎಲ್ಲೆಲ್ಲಿ ಎಲ್ಲೆಲ್ಲಿ ಇನ್ಫೆಕ್ಷನ್ ಆದರೂ ಲಿಂಫ್ ನೋಡ್ಸು, ಲಿಂಫ್ ಅಂತ ನಾವು ಒಂದು ರಕ್ತ ಇದರಲ್ಲಿ ಉತ್ಪತ್ತಿ ಆಗುತ್ತೆ, ಅದನ್ನು ವ್ಯವಸ್ಥೆ ಅದಕ್ಕೆ ಕ್ಲಿಯರ್ ಆಗೋಕ್ಕೆ ಒಂದು ಬೇರೆ ವ್ಯವಸ್ಥೆ ಇದೆ.
ಹಾಂ ಹ್ಞೂ ಹಾಂ ಹಾಂ
ಎಲ್ಲ ರಕ್ತ ನಾಳಗಳು ಇದ್ದಾವೆ, ಅದು ಒಂದು ಕಡೆ ಹೋಗಿ ಸೇರ್ಕೊಳ್ಳುತ್ತೆ.
ಹ್ಞೂ ಹ್ಞೂ
ಆದರೆ ಎಲ್ಲದಕ್ಕೂ ಆಪ್ರೇಷನ್ ಬೇಕಾಗಿಲ್ಲ. ಇನ್ಫೆಕ್ಷನ್ ಆದಾಗ ಅವೆಲ್ಲ ದಪ್ಪ ಆಗ್ತವೆ. ಉದಾಹರಣೆಗೆ ಹಲ್ಲು ನೋವಾಯಿತು, ಇಲ್ಲೆಲ್ಲ ಒಂದು ಗಡ್ಡೆ ದಪ್ಪ ಆಗುತ್ತೆ, ಅದು ಅಲ್ಲಿಂದ ಡ್ರೈನ್ ಆಗಿ ಇನ್ಫೆಕ್ಷನ್ ಆಗಿ ದಪ್ಪ ಆಗುತ್ತೆ.
ಹಾಂ ಹ್ಞೂ ಹ್ಞೂ
ಕೆಲವು ಸರಿ ಅವಕ್ಕೂ ಆಪ್ರೇಷನ್ ಮಾಡಿ ತೆಗಿಬೇಕಾಗತ್ತೆ ಅನುಮಾನ ಬಂದರೆ.
ಹ್ಞೂ ಹ್ಞೂ
ಹಾಗೆ ಆ್ಯಂಟಿಬಯೋಟಿಕ್ ಕೊಟ್ಟರು ಸರಿ ಹೋಗುತ್ತೆ.
ಸರ್, ಈಗ ಕೆಲವರಿಗೆ ಇಲ್ಲಿ ಗಳಲೆ ಥರ ಗಡ್ಡೆ ಆಗುತ್ತಲ್ಲ ಸರ್, ಅದಕ್ಕೂ ಎಲ್ಲರೂ ಬ್ರೆಸ್ಟು ಸಮಸ್ಯೆಗೂ ಏನಾದ್ರು ಲಿಂಕ್ ಸರ್?
ಹ್ಞೂ ಇನ್ಫೆಕ್ಷನ್ ಇಲ್ಲೆಲ್ಲೋ ಇನ್ಫೆಕ್ಷನ್ ಆಗಿದೆ ಬಂದ ಪ್ಯಾರೋಟಿಡ್ ಅಂತ ಇಲ್ಲೊಂದು ಗ್ಲ್ಯಾಂಡ್ ಇದೆ, ಬಾಯಿನಲ್ಲಿ ನೀರು ಬ ಜೊಲ್ಲು ಬರುತ್ತಲ್ಲ, ಅದು ಅದು ದಪ್ಪ ಆಗುತ್ತೆ, ಇಷ್ಟು ದಪ್ಪ ಆಗುತ್ತೆ.
ಹಾಂ ಹೌದು. ಹಾಂ ಹಾಂ ಹಾಂ
ಅದಕ್ಕೂ ಅದು ಕೂಡ ಔಷಧಿನಲ್ಲಿ ಏನಾಗಲ್ಲ, ಜಾಸ್ತಿ ಆದರೆ ಆಪ್ರೇಷನ್ ಮಾಡೇ ತೆಗಿಬೇಕಾಗತ್ತೆ.
ಹ್ಞೂ ಸರ್ಜರಿ ಮಾಡಬೇಕಾಗುತ್ತೆ ಸರ್.
ಈ ಬಾಯಿನಲ್ಲಿ ನಾವು ಎಂಜಲ್ ಬರ್ತಾನೆ ಇರುತ್ತಲ್ಲ, ಎರಡು ಗಂಟೆ ಸಬ್ ಮೆಂಡಿಬುಲರ್ ಗ್ಲ್ಯಾಂಡ್ ಅಂತ ಇಲ್ಲೊಂದಿದೆ, ಇದು ಪೆರೋಟಿಡ್ ಗ್ಲ್ಯಾಂಡ್ ಅಂತ.
ಹ್ಞೂ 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 ಹ್ಞೂ
ಅವೆಲ್ಲ ಎನ್ಸೈಮ್ಸ್ ಉತ್ಪತ್ತಿ ಮಾಡ್ತವೆ, ನಮ್ಮ ಆಹಾರ ಜೀರ್ಣಕ್ಕೆ ಪಚನ ಆಗೋದಕ್ಕೆ ಅವೆಲ್ಲ ಹೆಲ್ಪ್ ಮಾಡ್ತವೆ, ಸಹಾಯ ಆಗುತ್ತೆ.
ಹ್ಞೂ ಹೌದು. ಹಾಂ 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 ಹೌದು.
ಅಂಥದ್ದು ದಪ್ಪ ಆಗುತ್ತೆ, ಅಲ್ಲಿ ಇಷ್ಟಿಷ್ಟು ದಪ್ಪ ಆಗುತ್ತೆ, ನೋವು ಬರ್ಬೋದು ಇನ್ಫೆಕ್ಷನ್ ಆದರೆ, ಅಲ್ಲ ಸುಮ್ಮನೆ ದಪ್ಪನೂ ಹೋಗ್ಬೋದು.
ಹಾಂ ಹಾಂ ಹ್ಞೂ ಅಂದರೆ ಕಪಾಲ್ ಗುರು ಅಂತ ಹೇಳ್ತಾರಲ್ಲ ಸರ್, ಅದು ಕುರು ಕುರು ಕಪಾಲ್ ಕುರು.
ಅವಾಗ ಅದು ಆಪ್ರೇಷನ್ ಮಾಡಿ ತೆಗಿಬೇಕಾಗುತ್ತೆ. ಕಪಾಲ್ ಗುರು ಬೇರೆ. ಕಪಾಲ್ ಗುರು ಅಂತ ಸಾಮಾನ್ಯವಾಗಿ ಜನ ಕೇಳೋದು, ಹ್ಞೂ ಕಪಾಲ್ ಗುರು ಅಂತ ಅದಕ್ಕೂ ಹೇಳ್ತಾರೆ.
ಹಾಂ ಹಾಂ
ಇಲ್ಲೆಲ್ಲ ಹಲ್ಲು ಇದಾದರೆ ಇಲ್ಲಿ ದಪ್ಪ ಆಗುತ್ತೆ ಅಂತ.
ಹ್ಞೂ
ಅದು ಕಪಾಲ್ ಗುರು, ನೋವು ಗಿವು ಏನು ಇರಲ್ಲ, ಅದು ಸುಮ್ಮನೆ ದಪ್ಪ ಆಗ್ತಾ ಹೋಗುತ್ತೆ ಅದು ಪ್ಯಾರೋಟಿಡ್ ಅಂತ.
ಹ್ಞೂ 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 ಕೆಪಾಟ ಅಂತ ಹಳ್ಳಿ ಭಾಷೆಯಲ್ಲಿ ಹೇಳ್ತಾರೆ.
ಥೈರಾಯ್ಡ್ ಥೈರಾಯ್ಡು ಇವೆಲ್ಲ
ಹಾಂ ಹ್ಞೂ ಹ್ಞೂ ಆ ಥರ ಆದಾಗ ಮನೆ ಔಷಧಿಯಲ್ಲಿ ಸರಿ ಹೋಗಿಲ್ಲ ಅಂದರೆ ವೈದ್ಯರನ್ನು ಕಂಡು ಬಿಟ್ಟರೆ ಅದು ಯಾವ ರೀಸನ್ ಅಂತ ಫೈಂಡ್ ಔಟ್ ಆಗುತ್ತೆ ಸರ್.
ವೈದ್ಯರ ಹತ್ರ ಎಲ್ಲದಕ್ಕೂ ವೈದ್ಯರ ಹತ್ರ ಬೆಟರ್.
ಹಾಂ, ಓಕೆ ಸರ್. ಪ್ರಿಯ ವೀಕ್ಷಕರೇ, ಇದುವರೆಗೂ ಹಾಂ
ಅದು ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ಮಾಡ್ಕೊಳ್ಳೇಬೇಕು, ಹೋಗಲೇಬೇಕು.
ಹೋಗಲೇಬೇಕಾಗತ್ತೆ.
ಈಗ
ಹಾಗಾಗಿ ಫೈಬ್ರೋ ಅಡಿನೋಮ ಗೆಡ್ಡೆಗಳು ಎದೆಯ ಭಾಗದಲ್ಲಿ ಅಂದರೆ ಬ್ರೆಸ್ಟಲ್ಲಿ ಬಂದಿದೆ ಅಂದ ತಕ್ಷಣ ನೀವು ಕ್ಯಾನ್ಸರ್ ಗೆಡ್ಡೆಗಳು ಅಂತೇಳಿ ಖಂಡಿತ ಹೆದರ್ಕೊಳ್ಳೋದು ಬೇಡ, ಭಯ ಬೀಳೋದು ಬೇಡ ಅಂತ ಹೇಳ್ತಿದ್ದಾರೆ ಸರ್.
ಭಯ ಬೀಳೋದು ಬೇಕಾಗಿಲ್ಲ.
ಅದರಲ್ಲಿ ಸಾಕಷ್ಟು ವಿಧಗಳಿದ್ದಾವೆ. ನಾವು ನಮ್ಮನ್ನು ಸ್ನಾನ ಮಾಡುವಾಗ ಇರ್ಬೋದು, ಕನ್ನಡಿ ಮುಂದೆ ಇರ್ಬೋದು, ನಮ್ಮನ್ನೇ ನಾವು ಮಹಿಳೆಯರು ಪರೀಕ್ಷೆ ಮಾಡಿಕೊಂಡು ಎಲ್ಲಾದರೂ ನಮಗೆ ಗಟ್ಟಿ ಟೈಟ್ ಅನುಭವ ಆಗಿದೆ, ಇಲ್ಲ ಅಂದರೆ ಗೆಡ್ಡೆಗಳಾಗಿ ಅದು ನಾವು ಈ ಥರ ಪ್ರೆಸ್ ಮಾಡಿಕೊಂಡಾಗ ಜಾರ್ತಾ ಇದೆ ಅಂತ ಆದಾಗ ಆಗ ಮಾತ್ರ ವೈದ್ಯರ ಹತ್ರ ಹೋಗಬೇಕಾಗತ್ತೆ. ಆಮೇಲೆ ಇನ್ನೊಂದು ಹೇಳಿದರು, ನಾವು ಮೆನ್ಸ್ಟ್ರುವಲ್ ಸ್ಟಾಪ್ ಆಗೋಷ್ಟೊತ್ತಿಗೆ ಮೂವತ್ತೈದರಿಂದ ನಲವತ್ತೈದರ ವಯಸ್ಸಿನಲ್ಲಿ ಮುಟ್ಟು ನಿಲ್ಲುವ ಸಮಯದಲ್ಲೂ ಎದೆ ನೋವು ಬರ್ಬೋದು, ಅದು ಸಹಜ ಅಂಥೇಳಿ.
ಅದು ಮುಟ್ಟು ನಿಂದ ಮೇಲೂ ಬರ್ಬೋದು, ಬರ್ಬೇಕು ನಿಲ್ಲದೇ ಇದ್ದರೂ ಬರ್ಬೋದು.
ನಿನ್
ಅದು ಫೈಬ್ರೋಡಿನೋಸಿಸ್ ಅಂತ ತುಂಬ ನೋವು, ತುಂಬ ನೋವಾಗತ್ತೆ.
ಅಡಿನೋಸಿಸ್ ನೋವಾಗುತ್ತೆ ಅಂತ ಟ್ರೀಟ್ಮೆಂಟ್ ಇದೆ.
ಅದಕ್ಕೆ ಟ್ರೀಟ್ಮೆಂಟ್ ಇದೆ, ಅದಕ್ಕೇನು ಆಪ್ರೇಷನ್ ಬೇಕಾಗಿಲ್ಲ.
ಆಮೇಲೆ ಪ್ಯೂಬರ್ಟಿಗೆ ಬಂದಾಗ ಸಣ್ಣ ಮಕ್ಕಳು ಋತುಮತಿ ಆಗಾಗ ಶುರು ಆದಾಗಲೂ ಕೂಡ ಕೆಲವೊಂದು ಎದೆ ನೋವು ಬರುತ್ತೆ ಸರ್.
ಬರ್ಬೋದು ಬರ್ಬೋದು
ಅದು ಫೈಬ್ರೋ ಅಡಿನೋಸಿಸ್ಸೇ ಆಗಿರುತ್ತೆ ಸರ್.
ಅದೇ ಅದೇ ಹಾರ್ಮೋನ್ ಸಂಬಂಧ.
ಹಾರ್ಮೋನ್ಸ್ ವೇರಿಯೇಷನ್ ಅದು ಟೆಂಪ್ರವರಿ ಆಗಿ ಬರುತ್ತೆ ಹೋಗುತ್ತೆ, ಅದಕ್ಕೇನು ಚಿಕಿತ್ಸೆ ಏನೋ ಅವಶ್ಯಕತೆ ಇಲ್ಲ ಅಂತ ಸರ್ ಹೇಳ್ತಾ ಇದ್ದಾರೆ. ಹಾಗೆ ಇದುವರೆಗೂ ಫೈಬ್ರೋ ಅಡಿನೋಮಾ ಮತ್ತು ಕ್ಯಾನ್ಸರ್ ಗೆಡ್ಡೆಗಳ ಬಗ್ಗೆ ವ್ಯತ್ಯಾಸ ಏನು, ಯಾವುದಕ್ಕೆ ಚಿಕಿತ್ಸೆ ಬೇಕಾಗುತ್ತದೆ, ಯಾವುದು ಚಿಕಿತ್ಸಾ ಕ್ರಮಗಳು, ಯಾವುದಕ್ಕೆ ಸರ್ಜರಿ ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಸವಿಸ್ತಾರವಾಗಿ ನಮಗೆ doctor G D Narayanappa sir ಅವರು ನಮಗೆ ಮಾಹಿತಿಯನ್ನು ಕೊಟ್ಟಿ ಕೊಟ್ಟಿದ್ದಾರೆ. ಅವರಿಗೆ ನಮ್ಮ Saroja Changolli YouTube channel ವತಿಯಿಂದ ಹಾರ್ದಿಕ ಧನ್ಯವಾದಗಳು sir. Thank you so much sir. Thank you sir.